ಗೌರಿಬಿದನೂರು ತಾಲೂಕು ನಗರಗೆರೆ ಹೋಬಳಿ ವಾಟದ ಹೊಸಹಳ್ಳಿಯಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚನ್ನರಾಯನಹಳ್ಳಿ ಗ್ರಾಮಕ್ಕೆ ಸಿಮೆಂಟ್ ರಸ್ತೆ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿದ ಶಾಸಕ ಕೆಎಚ್ ಪುಟ್ಟಸ್ವಾಮಿಗೌಡ. ಈ ವೇಳೆ ಮಾತನಾಡಿ, ಸುಮಾರು ವರ್ಷಗಳಿಂದ ವಾಟದ ಹೊಸಹಳ್ಳಿಯಿಂದ ಚನ್ನರಾಯನಹಳ್ಳಿಗೆ ಬರುವ ರಸ್ತೆ ಹದಗೆಟ್ಟಿತ್ತು. ಆ ಕಾರಣದಿಂದ ಇಲ್ಲಿನ ಜನರ ಕೋರಿಕೆ ಮೇರೆಗೆ ಮಾನ್ಯ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಿಂದ 20 ಲಕ್ಷ ರೂಪಾಯಿಗಳನ್ನು ಈ ರಸ್ತೆಗೆ ಅನುದಾನ ತಂದಿದ್ದೇನೆ ಎಂದು ತಿಳಿಸಿದರು. ಇದೇ ವೇಳೆ 2025ನೇ ಸಾಲಿನ ನೂತನ ಕ್ಯಾಲೆಂಡರ್ ಅನ್ನು ಸಾರ್ವಜನಿಕರಿಗೆ ಹಂಚಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸುನೀತಾ ಮಹೇಶ್, ಮಣಿವಾಳ ನಾಗೇಂದ್ರ, ಆರ್ಆರ್ ರೆಡ್ಡಿ, ಮಂಜುನಾಥ್, ಜೆಎಸ್ ನವೀನ್, ಮುರಳಿ ಹಾಗೂ ಎಲ್ಲ ಕೆಎಚ್ಪಿ ಮುಖಂಡರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
ಗಳ ವಿಶೇಷ ಅನುದಾನದಲ್ಲಿ ಶಾಸಕರಿಗೆ ಸಪ್ರೇಟಾಗಿ ಕೊಟ್ಟಿದ್ದಂಥ ಅನುದಾನ ಇದು. 20 ಲಕ್ಷ ರೂಪಾಯಿನ ಮುಖ್ಯಮಂತ್ರಿಗಳ ಒಟ್ಟು ಟೋಟ್ಲು ನಾವು 25 ಕೋಟಿ ತಂದದ ಅನುದಾನದಲ್ಲಿ 20 ಲಕ್ಷಕ್ಕೆ ಈ ಗ್ರಾಮಕ್ಕೆ ಹಾಕಿರುವಂಥ ಒಂದು ಹಣಕಾಸಿನ ವ್ಯವಸ್ಥೆ ಸಿಸಿ ರೋಡ್ಗೋಸ್ಕರ. ಇಲ್ಲಿಯ ಗ್ರಾಮಸ್ಥರ ಬೇಡಿಕೆ ಇತ್ತು, ಸಿಸಿ ರೋಡ್ ಬೇಕಾಗಿದೆ, ರೋಡ್ ಹಾಳಾಗಿದೆ ಅಂತ ಅಂದ್ಬಿಟ್ಟು ಇಲ್ಲಿಯ ಎಲ್ಲ ಲೀಡ್ರುಗಳು ಮತ್ತು ಎಲ್ಲ ನಾಗರಿಕ ಬಂಧುಗಳು ಕೇಳ್ತಾಯಿದ್ರು. ಅದಕ್ಕೋಸ್ಕರ ತಂದು 20 ಲಕ್ಷ ರೂಪಾಯಿ ಕೆಲಸ ಮಾಡಿಸ್ತಾ ಇದ್ದೀವಿ, ಸಿಸಿ ರೋಡ್ ಉತ್ತಮವಾಗಲಿ ಅಂತ. ಎಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲ ನಮ್ಮ ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದಿರಿಗೆ, ಎಲ್ಲ ಮುಖ್ಯಸ್ಥರು, ಎಲ್ಲ ಲೀಡರ್ಗಳಿಗೂ ಕೂಡ ಅಭಿನಂದನೆಗಳನ್ನು ಇಲ್ಲಿ ಭಾಗದ ಪಂಚಾಯತಿ ಅಧ್ಯಕ್ಷರು, ಸದಸ್ಯರು ಎಲ್ಲರೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.